ಬೇಸಿಕಲಿ ನಾವು ಮಾತಾಡಬೇಕಾದ್ರೆ ನಮಗೆ ಬೇಕಾಗಿರುವಂತದ್ದು ಸೆಂಟೆನ್ಸ್ಗಳು. ಸೆಂಟೆನ್ಸ್ಗಳು ಮಾಡಬೇಕಾದ್ರೆ ನಮಗೆ ಪದಗಳು ಬೇಕು. ಪದಗಳು ಗೊತ್ತು, ಸೆಂಟೆನ್ಸು ಹಾ ಒಂದ್ ಸ್ವಲ್ಪ ಮಟ್ಟಿಗೆ ಮಾಡಕ್ ಬರುತ್ತೆ. ಬಟ್ ಯಾವ್ಯಾವ ತರದ ಸೆಂಟೆನ್ಸು ಕನ್ನಡದಲ್ಲಿ ನಮಗೆ ವಾಕ್ಯಗಳು ನ್ಯಾಚುರಲ್ ಆಗಿ ಬರುತ್ತೆ. ಬಟ್ ಇಂಗ್ಲಿಷಲ್ಲಿ ಮಾತಾಡಬೇಕಾದ್ರೆ ನಾವು ಅದ್ರದ್ದು ಸ್ಟ್ರಕ್ಚರ್ ಸ್ಟಡಿ ಮಾಡಬೇಕು. ಸೊ ಸೆಂಟೆನ್ಸ್ ಅಂದ್ರೆ ಏನು, ಯಾವ್ಯಾವ ತರ ಸೆಂಟೆನ್ಸ್ ಮಾತಾಡ್ತೀವಿ ನಾವು ಕನ್ನಡದಲ್ಲಿ ಮಾತಾಡಬೇಕಾದ್ರೆ, ಯಾವ್ಯಾವ ತರ ಕನ್ನಡದಲ್ಲಿ ಸೆಂಟೆನ್ಸ್ಗಳನ್ನು ಮಾತಾಡ್ತೀವಿ ಅನ್ನೋದು ಸ್ಪೆಸಿಫಿಕ್ ಆಗಿ ನಾವು ಅದರ ಬಗ್ಗೆ ಸ್ಟಡಿ ಮಾಡಬೇಕು. ಓಕೆ, ಕನ್ನಡದಲ್ಲಿ ಅಷ್ಟು ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ ನಾವು. ಬಟ್ ಇನ್ನೊಂದು ಲ್ಯಾಂಗ್ವೇಜ್ ಕಲಿಬೇಕಾದ್ರೆ ಲ್ಯಾಂಗ್ವೇಜ್ ಅಲ್ಲಿ ಏನೇನಿದೆ, ಸ್ಟ್ರಕ್ಚರ್ ಏನಿದೆ, ಅದನ್ನ ಕರೆಕ್ಟ್ ಆಗಿ ನೀಟಾಗಿ ಕಲ್ತ್ಕೊಂಡು ಹೋದ್ರೆ ನ್ಯಾಚುರಲ್ ಆಗಿ ಕಲಿಯೋದೊಂದು, ನೀವು ಬೇರೆ ಭಾಷೆನ ಮಾತಾಡಿ ಮಾತಾಡಿ ಕಲಿಯೋದೊಂದು. ಬಟ್ ನಮಗೆ ಮಾತಾಡಿ ಮಾತಾಡಿ ಕಲೀಲಿಕ್ಕೆ ಆ ಪರಿಸರ ಇಲ್ಲದೆ ಇರೋದ್ರಿಂದ ಆ ಲ್ಯಾಂಗ್ವೇಜ್ ಕರೆಕ್ಟ್ ಆಗಿ ಸ್ಟ್ರಕ್ಚರ್ ನಾವು ಅರ್ಥ ಮಾಡ್ಕೊಂಡ್ರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಓಕೆ, ಸೊ ಕಾಮನ್ ಆಗಿ ನಾವು ಕನ್ನಡದಲ್ಲೇ ಆಗಲಿ ಯಾವುದೇ ಭಾಷೆಯಲ್ಲಿ ಮಾತಾಡಬೇಕಾದ್ರೆ ನಾನು ಹೇಳಿದೆ ನಿಮಗೆ ಮೂರು ತರದ ಸೆಂಟೆನ್ಸ್ಗಳಿರ್ತವೆ. ಒಂದು ಸಕಾರಾತ್ಮಕ, ಎರಡನೇದು ನಕಾರಾತ್ಮಕ, ಮೂರನೇದು ಪ್ರಶ್ನಾರ್ಥಕ. ಓಕೆ, ಜನರಲ್ ಆಗಿ ಇನ್ನು ಬೇರೆ ಬೇರೆ ತರದ ಸೆಂಟೆನ್ಸ್ಗಳಿದಾವೆ, ಬಟ್ ಅದು ಕಾಮನ್ ಆಗಿ ನಾವು ಮಾತಾಡೋದು ಇಷ್ಟೇನೆ. ಒಂದು ಇಲ್ಲ, ಹೌದು, ಅಲ್ಲ ಅಂತ ಹೇಳ್ತೀವಿ, ಇಲ್ಲ ಅಂದ್ರೆ ಪ್ರಶ್ನೆ ಕೇಳ್ತೀವಿ, ಪ್ರಶ್ನೆಗೆ ಉತ್ತರ, ಪ್ರಶ್ನೆಗೆ ಉತ್ತರ ನಕಾರಾತ್ಮಕವಾಗಿರ್ಬೋದು ಇಲ್ಲ ಸಕಾರಾತ್ಮಕವಾಗಿರ್ಬೋದು. ಇಷ್ಟೇ ಮಾತಾಡ್ಬೇಕಾದ್ರೆ ನಾವು ಯೂಸ್ ಮಾಡೋದು ಇಷ್ಟೇ. ಸೊ ಇಂಗ್ಲಿಷಲ್ಲೂ ಹಾಗೇನೆ ಪಾಸಿಟಿವ್ ಸೆಂಟೆನ್ಸ್. ಪಾಸಿಟಿವ್ ಸೆಂಟೆನ್ಸ್ ಅಂದ್ರೆ ಏನು? ನಕಾರಾತ್ಮಕ, ಸಾರಿ, ಸಕಾರಾತ್ಮಕ ಸೆಂಟೆನ್ಸ್ಗಳು. ನೆಗೆಟಿವ್ ಸೆಂಟೆನ್ಸ್ ಅಂದ್ರೆ ನಕಾರಾತ್ಮಕ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮಗೆ ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Yeah, so basically you have to focus on. ಈಗ ಜನರಲ್ ಆಗಿ ನಾನು ಕೇಳ್ತೀನಿ ಕನ್ನಡದಲ್ಲೇ, ಕನ್ನಡದಲ್ಲಿ ನಾವು ಯಾವ್ದಾದ್ರು ಪ್ರಶ್ನೆ ಕೇಳ್ತೀವಿ, ಶಾಲೆಗೆ ಹೋಗೋದೇ ಫಸ್ಟ್ ತಗೊಳ್ಳೋಣ, ಯಾಕೆಂದ್ರೆ ನಾನು ಇಲ್ಲಿ ಎಕ್ಸಾಂಪಲ್ ಶಾಲೆಗೆ ಹೋಗೋದು ತಗೊಂಡಿದ್ದೆ. ನೀನ್ ಶಾಲೆಗೆ ಹೋಗ್ತೀಯಾ ಅಂತ ಕೇಳಿದಾಗ ನೀವು ಹೌದು ಅಥವಾ ಇಲ್ಲ ಅಂತ ಹೇಳ್ತೀರಾ. ಹೇಗೆ? ಹೌದು ನಾನು ಶಾಲೆಗೆ ಹೋಗ್ತೀನಿ, ಇಲ್ಲ ನಾನು ಶಾಲೆಗೆ ಹೋಗಲ್ಲ. ಸೊ ಎರಡರಲ್ಲಿ ಈ ಹೋಗ್ತೀನಿ ಹೋಗಲ್ಲ ಇದೆರಡು ಏನು? ಹೋಗ್ತೀನಿ ಅನ್ನೋದು ಪಾಸಿಟಿವ್ ಸೆಂಟೆನ್ಸ್, ಸಕಾರಾತ್ಮಕ, ಹೋಗಲ್ಲ ಅನ್ನೋದು ನೆಗೆಟಿವ್ ಸೆಂಟೆನ್ಸ್. ಈಗ ಇದರಲ್ಲಿ ಟೆನ್ಸ್ ಹಾಕೋದಾದ್ರೆ, ಬೆಳಗ್ಗೆ ಶಾಲೆಗೆ ಹೋಗಿದ್ಯಾ? ಹೌದು ನಾನು ಹೋಗಿದ್ದೆ, ಅದು ಪಾಸಿಟಿವ್ ಸೆಂಟೆನ್ಸ್. ಇಲ್ಲ ನಾನು ಹೋಗ್ಲಿಲ್ಲ, ಅದು ನೆಗೆಟಿವ್ ಸೆಂಟೆನ್ಸ್. ನಾಳೆ ಶಾಲೆಗೆ ಹೋಗ್ತೀಯಾ? ಇದು ಸಕಾರಾತ್ಮಕ. ಇಲ್ಲ ನಾಳೆ ನಾನು ಶಾಲೆಗೆ ಹೋಗಲ್ಲ, ಸಾರಿ ನಾಳೆ ಶಾಲೆಗೆ ಹೋಗ್ತೀಯಾ, ಇದು ಪ್ರಶ್ನಾರ್ಥಕ. ನಾಳೆ ನಾನು ಶಾಲೆಗೆ ಹೋಗಲ್ಲ, ನೆಗೆಟಿವ್. ಹೌದು ನಾನು ಹೋಗ್ತೀನಿ, ಪಾಸಿಟಿವ್. ಇಷ್ಟೇ ನಾವು ಮಾತಾಡೋದು. ನಾವು ಸಾವಿರ ಮಾತಾಡಿದ್ರು ಇದ್ರೊಳಗೆ ಇರುತ್ತೆ, ಇದನ್ನ ಬಿಟ್ಟು ಬೇರೆ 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 ಜನರಲ್ ಆಗಿ ನಾನು ಹೇಳೋದು, ಜನರಲ್ ಆಗಿ ಮಾತಾಡ್ಲಿಕ್ಕೆ ನಮ್ಗೆ ಇಷ್ಟೇ ಬೇಕಾಗಿರುತ್ತೆ. ಸೊ ಇದನ್ನೇ ನಾವು ಇಂಗ್ಲಿಷ್ ಅಲ್ಲಿ ಪಾಸಿಟಿವ್ ಸೆಂಟೆನ್ಸ್, ನೆಗೆಟಿವ್ ಸೆಂಟೆನ್ಸ್ ಮತ್ತೆ ಕ್ವೆಶನ್ಸ್ ಅಂತ ಹೇಳ್ತೀವಿ.
Okay, so ಈಗ ಉದಾಹರಣೆಗೆ ನಾನು ಶಾಲೆಗೆ ಹೋಗುವುದು ಅಂತ ನಾನು ಸೆಂಟೆನ್ಸ್ ತಗೊಂಡೆ. ಇದನ್ನೇ ನಾವು ಕಂಪ್ಲೀಟ್ ಆಗಿ ಸಾಕು ನಮಗೆ, ಶಾಲೆಗೆ ಹೋಗೋದು ಒಂದೇ ಸಾಕು. ಇದನ್ನ ಇಟ್ಕೊಂಡೆ ನಾವು ಇಡೀ ಟೆನ್ಸ್ ಅನ್ನ ಡಿಫೈನ್ ಮಾಡ್ಬೋದು. ಅಂಡ್ ಶಾಲೆಗೆ ಹೋಗುವುದು ಒಂದು ಫ್ರೇಸ್, ಅದು go to school or going to school ಒಂದು ಫ್ರೇಸ್. ಅದೇ ತರ ಸಾವಿರಾರು ಫ್ರೇಸಸ್ ಅನ್ನ ನಾವು ಒಂದೇ ಇದಿಟ್ಕೊಂಡು ಸ್ಟ್ರಕ್ಚರ್ ಸೇಮ್ ಇರುತ್ತೆ. ನಿಮ್ಗೆ ಗೋ ಇರೋದು ವೆಂಟ್ ಆಗುತ್ತೆ ಅಷ್ಟೇ, ಬೇರೆ ಯಾವ್ದಾದ್ರು ವರ್ಬ್ ತಗೊಂಡ್ರೆ ಬೇರೆ ಅದು ಚೇಂಜ್ ಆಗುತ್ತೆ. ಅದನ್ನ ಆಮೇಲೆ ನೋಡಿದ್ರೆ ಆಯ್ತು. First will focus on going to school, ಶಾಲೆಗೆ ಹೋಗುವುದು. ಓಕೆ, ಸೊ ಶಾಲೆಗೆ ಹೋಗುವುದ್ರಲ್ಲಿ ಪಾಸಿಟಿವ್ ಅಂತ ತಗೊಂಡಾಗ ಫಸ್ಟ್ ಸಬ್ಜೆಕ್ಟ್ ನಾವು ನಮ್ಮಿಂದನೇ ಶುರು ಮಾಡಬೇಕು, ಸೆಂಟೆನ್ಸ್ ನಮ್ಮಿಂದನೇ ಶುರು ಮಾಡಬೇಕು. ಆಮೇಲೆ ಅವರು, ಅವನು, ಅವಳು, ಅದು, ಇದು, ನೀನು, ಇನ್ನೊಬ್ರು ಅಂತ ಆಗುತ್ತೆ. ಫಸ್ಟ್ ನಾನು ಅಂತ ತಗೊಳ್ಳೋಣ. I go to school, I go to school, ನಾನು ಶಾಲೆಗೆ ಹೋಗ್ತೀನಿ. I am going to school, ನಾನು ಈಗ ಶಾಲೆಗೆ ಹೋಗ್ತಾ ಇದ್ದೀನಿ. I went to school, ನಾನು ಶಾಲೆಗೆ ಹೋದೆ. I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ. I will go to school, ನಾನು ಶಾಲೆಗೆ ಹೋಗ್ತೀನಿ. ಓಕೆ, ಸೊ ಈ ಸೆಂಟೆನ್ಸ್ಗಳೆಲ್ಲ ನಾವು ಮಾತಾಡ್ತೀವೋ ಇಲ್ವೋ, ನಾನು ಶಾಲೆಗೆ ಹೋಗ್ತೀನಿ ಅದ್ರೆ ನಾವು ಚಿಕ್ಕವರಾಗಿದ್ದಾಗ ಅಥವಾ ನಿಮ್ಮ ಮಕ್ಕಳು ಅಥವಾ ಬೇರೆ ಯಾರೋ ಹುಡುಗರು ಇದನ್ನು ಮಾತಾಡೇ ಮಾತಾಡ್ತಾರಲ್ವಾ. ನಾನು ಶಾಲೆಗೆ ಹೋಗ್ತೀನಿ ಪ್ರಶ್ನೆ ಕೇಳಿದಾಗ, ಕೇಳೋದಕ್ಕಿಂತ ಮುಂಚೆ ಸಿಂಪಲ್ ಆಗಿ ನಾವು ಸೆಂಟೆನ್ಸ್ ಅನ್ನ ಕಲಿಯೋದಾದ್ರೆ, ನಾನು ಶಾಲೆಗೆ ಹೋಗ್ತೀನಿ, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, ನಾನು ಶಾಲೆಗೆ ಹೋದೆ, ನಾನು ಶಾಲೆಗೆ ಹೋಗ್ತಾ ಇದ್ದೆ. ನಾನು ನಿಮಗೆ ಇದನ್ನೇ ಹೇಳಿದ್ದವತ್ತು, ನಾವ್ ಏನೇ ಮಾತಾಡಿದ್ರು ಸೆಂಟೆನ್ಸ್ಗಳು ನೋಡಿ ಈ ತರ ಕಾಮನ್ ಆಗಿ ನಾವು ಸೆಂಟೆನ್ಸ್ಗಳು ಇರೋದು ನಾವು ಕಲಿಯೋದು ಹಿಂಗೇನೆ. ನೀವು ಶಾಲೆಗೆ ಹೋಗ್ತೀರಾ, ನೀವು ಶಾಲೆಗೆ ಹೋಗಲ್ವಾ? ಸೊ ಇದೇ ಇದೇ ಇಲ್ಲಿ ನಾವು ಟೆನ್ಸ್ ಮೂಲಕ ಕಲಿಯೋದು. ಓಕೆ, ಸೊ ಈಗ ನಾನು ಶಾಲೆಗೆ ಹೋಗ್ತೀನಿ, ಸಾಮಾನ್ಯವಾಗಿ ನಾನು ಶಾಲೆಗೆ ಹೋಗ್ತೀನಿ, I go to school, ಅಥವಾ ನಾನು ಈಗ I go to gym, ಅಥವಾ ನಾನೀಗ I go to cinema. So ಈ ತರದ್ದು ಸಾಮಾನ್ಯವಾಗಿ ಹೋಗ್ತೀನಿ ಅಂತ ಹೇಳೋದಾದ್ರೆ ನಾನು ಶಾಲೆಗೆ ಹೋಗ್ತೀನಿ. ಪ್ರತಿದಿನ ನೀವು ಹೋಗೋದಾದ್ರೂ ನೀವು ಗೋ ಅಂತಾನೆ ಬಳಸಬೇಕು. ಅಲ್ಲಿ ನಾವು ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ ಅಂತ ಹೇಳೋದಾದ್ರೆ I go to school every day. Okay, I go to cinema once in a week, I go to cinema once in a month, I go to my home town. ನಾನು ನಮ್ಮ ಊರಿಗೆ ಯಾವಾಗ, ಒನ್ಸ್ ಇನ್ ತ್ರೀ ಮಂತ್ಸ್, ಮೂರು ತಿಂಗಳಲ್ಲಿ ಒಂದ್ಸಲ ನಾನು ಹೋಗ್ತೀನಿ. ಸೊ ಬಟ್ ಪದೇ ಪದೇ ಆಗೋದು, ಅದಕ್ಕೆ ನಾವು ಗೋ ಅಂತ ಬಳಸ್ತೀವಿ, ರೈಟ್? ಸೊ ಅದು ಎಲ್ಲಿ ಗೋ, ಆಮ್, ಗೋಯಿಂಗ್, ವೆಂಟ್ ಇದೆಲ್ಲ ಯಾಕೆ, ಅದು ಅದೇ ಟೆನ್ಸ್. ಬಟ್ ಸೆಂಟೆನ್ಸ್ ನಾವು ಫಸ್ಟ್ ನೋಡೋಣ ಯಾವುದು. ಸೊ ಇದ್ರಲ್ಲಿ ನೋಡಿ, I go to school, ನಾನು ಶಾಲೆಗೆ ಹೋಗ್ತೀನಿ. I don't go to school, ನಾನು ಶಾಲೆಗೆ ಹೋಗಲ್ಲ ಅಥವಾ ನಾನು ಶಾಲೆಗೆ ಹೋಗೋದಿಲ್ಲ. ಇವು ಎರಡು ಒಂದೇನೆ ಅಲ್ವಾ? ನಾನು ಶಾಲೆಗೆ ಹೋಗಲ್ಲ, ನಾನು ಎರಡು ನಾನು ಶಾಲೆಗೆ ಹೋಗೋದಿಲ್ಲ. ಇದರಲ್ಲಿ ಏನೋ ಡಿಫ್ರೆನ್ಸ್ ಇದೆಯಾ? ಇಲ್ಲ, ರೈಟ್? ಕಾಮನ್ ಆಗಿ ಹೇಳುತ್ತೆ ನಾನು ಶಾಲೆಗೆ ಹೋಗಲ್ಲ, ಸಾಮಾನ್ಯವಾಗಿ ನಾನು ಹೋಗ ಈಗ ನಾಳೆ ಹೋಗಲ್ಲ ಅನ್ನೋದಕ್ಕೂ ಹೋಗಲ್ಲ ಅಂತಾನೆ ಹೇಳೋದು. ಬಟ್ ನಾನು ಶಾಲೆಗೆ ಹೋಗೋದಿಲ್ಲ, ನಾನು ಶಾಲೆಗೆ ಹೋಗಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ. Which means ನಾನು ಶಾಲೆ ಮುಗೀತು, ನಾನು ಶಾಲೆಗೆ ಹೋಗ್ತಾ ಇಲ್ಲ, ಕಾಲೇಜಿಗೆ ಹೋಗ್ತಾ ಇಲ್ಲ ಈಗ. ಅಥವಾ ಇಲ್ಲ ನೀವು ಹೇಳ್ಬೋದು, ಇಲ್ಲ I don't go to school, I go to college. ನಾನು ಶಾಲೆಗೆ ಹೋಗಲ್ಲ, ನಾನು ಕಾಲೇಜಿಗೆ ಹೋಗ್ತೀನಿ. Okay, so I am going ಇಲ್ಲ ಆಯ್ತಲ್ವಾ, I am going to school, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, ಪಾಸಿಟಿವ್. ಇದು ನೆಗೆಟಿವ್ ಏನಾಗುತ್ತೆ? ಇಲ್ಲ, ನಾನು ಶಾಲೆಗೆ ಹೋಗ್ತಾ ಇಲ್ಲ, I am not going to school.
I went to school, ನಾನು ಶಾಲೆಗೆ ಹೋದೆ. I didn't go to school, ನಾನು ಶಾಲೆಗೆ ಹೋಗಲಿಲ್ಲ. ಹೋಗಿಲ್ಲ ಅಲ್ಲ, ನಾನು ಶಾಲೆಗೆ ಹೋಗಲಿಲ್ಲ. ಹೋಗಲಿಲ್ಲ ಅಂಡ್ ಹೋಗಿಲ್ಲ ಬೋತ್ are different, ಎರಡು ಕನ್ಫ್ಯೂಸ್ ಮಾಡ್ಕೋಬೇಡಿ. I was going to school, ನಾನು ಶಾಲೆಗೆ ಹೋಗ್ತಾ ಇದ್ದೆ. I wasn't going to school, ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ. I will go to school, ನಾನು ಶಾಲೆಗೆ ಹೋಗ್ತೀನಿ ಅಂದ್ರೆ ಈ ಕ್ಷಣ ಆದ ನಂತರ. ವಿಲ್ ಬಂದ್ರೆ future. I won't go to school, won't ಅಂದ್ರೆ will not. Will not do short form won't. I won't go to school tomorrow. ನಾಳೆ I will not go to school tomorrow, or you can say I won't go to school tomorrow. Okay, so ಇದರ ಅರ್ಥ ಏನು? I don't go to school ಅಂದ್ರೆ ನಾನು ಶಾಲೆಗೆ ಹೋಗಲ್ಲ. I am not going to school, ಈಗ ನಾನು ಶಾಲೆಗೆ ಹೋಗ್ತಾ ಇಲ್ಲ. ನಾನು ಶಾಲೆಗೆ ಹೋಗಲಿಲ್ಲ, I didn't go to school. ನಾನು ಶಾಲೆಗೆ ಹೋಗ್ತಾ ಇರಲಿಲ್ಲ, I wasn't going to school. ನಾನು ಶಾಲೆಗೆ ಹೋಗಲ್ಲ, I won't school. ಇಲ್ಲಿ ನೋಡಿ, ನಾನು ಶಾಲೆಗೆ ಹೋಗಲ್ಲ ಮತ್ತೆ ಹೋಗಲ್ ಹೋಗಲ್ಲ ಎರಡು ಒಂದೇ ತರ ಅನ್ಸುತ್ತೆ ಕನ್ನಡದಲ್ಲಿ. ಬಟ್ ಇಂಗ್ಲಿಷ್ ಅಲ್ಲಿ ಈ ಕ್ಷಣ ಆದ ನಂತರ ಮಾಡೋದಕ್ಕೆ ನಾವು ವಿಲ್ ಹಾಕ್ತೀವಿ. ಕಾಮನ್ ಸಾಮಾನ್ಯವಾಗಿ ಮಾಡೋದಕ್ಕೆ ನಾವು ವಿಲ್ ಹಾಕೋದಿಲ್ಲ. ಬರೀ ನಾವು ಡೈರೆಕ್ಟ್ ಆಗಿ ವರ್ಬ್ ಅನ್ನ ಬಳಸ್ತೀವಿ, ಗೋ ಅನ್ನೋದನ್ನ ಬಳಸ್ತೀವಿ, ಹೋಗು ಅಂತ ಹೇಳೋದಾದ್ರೆ. ಇನ್ನು ಪ್ರಶ್ನೆ. So this is very important. ನೋಡಿ, ನಾವು ಒಂದು ಭಾಷೆನ ಕಲಿಬೇಕಾದ್ರೆ ಸ್ವಲ್ಪ ಈ ತರ ಗ್ರಾಮ್ಯಾಟಿಕಲ್ ಆಗಿ ಏನಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ನಮಗೆ ಮುಂದೆ ಈಸಿ ಆಗುತ್ತೆ. ಯಾಕಂದ್ರೆ ಮಿಸ್ಟೇಕ್ ಎಲ್ಲಿ ಮಾಡಿ, ಗ್ರಾಮರ್ ನಿಮಗೆ ಏನ್ ಹೇಳ್ಕೊಡುತ್ತೆ ಅಂತ ಹೇಳಿದ್ರೆ, ನೀವು ಮಿಸ್ಟೇಕ್ ಎಲ್ಲಿ ಮಾಡಬಾರ್ದು, ಸೆಂಟೆನ್ಸ್ ಸರಿಯಾದ ರೀತಿಲಿ ಹೇಗೆ ಹೇಳಬೇಕು ಅನ್ನೋದು ಗ್ರಾಮರ್ ನಿಮಗೆ ಹೇಳ್ಕೊಡುತ್ತೆ. That is very important. ಆದ್ರೆ ಪದಗಳು, ಸೆಂಟೆನ್ಸ್ಗಳು ನಾವು ಮಾಡಬೇಕಾಗಿರೋದು ನಾವಾಗೆ ಮಾಡಬೇಕು ಅಲ್ವಾ? ಸೊ ಅದಕ್ಕೆ ವೊಕ್ಯಾಬುಲರೀಸು ಅದು ಸಪರೇಟ್, ಅದು ಎರಡು ಬೇರೆ ಬೇರೆ. ಗ್ರಾಮರೇ ಲ್ಯಾಂಗ್ವೇಜ್ ಅಲ್ಲ, ಗ್ರಾಮರ್ ಇಲ್ಲದೆ ಲ್ಯಾಂಗ್ವೇಜ್ ಇಲ್ಲ. ಓಕೆ, ಸೊ ಎರಡು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. Do you go to school, ಇದು ಪ್ರಶ್ನೆ. ನಾನು ಶಾಲೆಗೆ ಹೋಗ್ತೀನಿ ಅಂತ ನಾನು ಹೇಳಿದೆ, ನೀನ್ ಶಾಲೆಗೆ ಹೋಗ್ತೀಯಾ? ಹೌದು. Do you go to school? Yes, I go to school. No, I don't go to school ಅಂತ ಹೇಳ್ಬೋದು. Are you going to school? I am not going. See, are you going to school, ಇಲ್ಲಿ ಡೂ ಬಳಸಿದೀವಿ, ಇಲ್ಲ ಆರ್ ಬಳಸಿದೀವಿ, ಅದೆಲ್ಲ ಆಮೇಲೆ ನೋಡೋಣ. Next, did you go to school? ನೀನ್ ಶಾಲೆಗೆ ಹೋಗಿದ್ಯಾ? ನೀನ್ ಶಾಲೆಗೆ ಹೋದ್ಯಾ? Were you going to school? ನೀನ್ ಶಾಲೆಗೆ ಹೋಗ್ತಾ ಇದೆಯಾ? Will you go to school tomorrow? ನಾಳೆ ನೀನ್ ಶಾಲೆಗೆ ಹೋಗ್ತೀಯಾ? ಸೊ ಇವೆಲ್ಲ ಏನು ಬೇಸಿಕ್ಲಿ ಏನು ನಿಮಗೆ? So this is called sentence and its types. Sentence ಏನು? Positive sentence, negative sentence and question. Question ಇಷ್ಟೇನಾ? ಇಲ್ಲ, ಇದೇ ತರದ್ದು ಹಲವಾರು ರೀತಿ ಪ್ರಶ್ನೆಗಳನ್ನ ಮಾಡಬಹುದು. ಇದು ನಾನು ಸುಮ್ಮನೆ ಜನರಲ್ ಆಗಿ ನಿಮ್ಗೆ ಹೇಳಿರೋದು ಪ್ರಶ್ನೆ ಅಷ್ಟೇ. ಪ್ರಶ್ನೆ ಸಕಾರಾತ್ಮಕ, ನಕಾರಾತ್ಮಕ ಮತ್ತೆ ಪ್ರಶ್ನಾರ್ಥಕ ವಾಕ್ಯಗಳನ್ನ ನಾವು ಸಾಮಾನ್ಯವಾಗಿ ಬಳಸ್ತೀವಿ ಮಾತಾಡಬೇಕಾದ್ರೆ, ಸಾಮಾನ್ಯವಾಗಿ ಮಾತಾಡಬೇಕಾದ್ರೆ. ಓಕೆ, ರೈಟ್. ಅದರಲ್ಲಿ ಸಕಾರಾತ್ಮಕದಲ್ಲೇ ಬೇರೆ ಬೇರೆ ಸೆಂಟೆನ್ಸ್ ಇದೆ, ನಕಾರಾತ್ಮಕದಲ್ಲೇ ನಿಮಗೆ ಬೇರೆ ಬೇರೆ, ಪ್ರಶ್ನಾರ್ಥಕದಲ್ಲೇ ಬೇರೆ ಇಂಟ್ರಾಗ ಇದು ಡಬ್ಲ್ಯೂ ಎಚ್ ಕ್ವೆಶನ್ಸ್ ಇದೆ, ಟ್ಯಾಗ್ ಕ್ವೆಶನ್ಸ್ ಇದೆ, ಡೈರೆಕ್ಟ್ ಕ್ವೆಶನ್ಸ್ ಇದೆ, ಇಂಡೈರೆಕ್ಟ್ ಕ್ವೆಶನ್ ಇದೆ, ಆಮೇಲೆ ಕ್ಲೋಸ್ಡ್ ಕ್ವೆಶನ್ ಇದೆ, ಓಪನ್. ಸೊ ಅದೆಲ್ಲ ಬೇರೆ ಬೇರೆ ಇದೆ. ಸೊ ಕಾಮನ್ ಆಗಿ ನಾವು ಇಷ್ಟು ಕಲ್ತ್ಕೊಳ್ಳೋಣ ಸಾಕು ಬೇಸಿಕ್ಲಿ, ಆಮೇಲೆ ನೋಡಿದ್ರೆ ಆಯ್ತು ಅದನ್ನು. ಓಕೆ, ಸೊ ಈಗ ಗೊತ್ತಾಯ್ತಲ್ಲ ನಿಮಗೆ. ಈಗ ಇಲ್ಲಿ ನಾವು ನೋಡಬೇಕಾಗಿರೋದು, ನಿಮಗೆ ಡೌಟ್ ಬರೋದು ಎಲ್ಲಿ ಅಂತ ಹೇಳಿದ್ರೆ, ಇಲ್ಲಿ ಡೋಂಟ್ ಅಂತಿದೆ, ಅದು ಯಾಕೆ? ಇಲ್ಲಿ ನಾಟ್ ಅಂತಿದೆ, ಅದು ಯಾಕೆ? ಇಲ್ಲಿ ಡಿಡೆಂಟ್ ಅಂತಿದೆ, ಇಲ್ಲಿ ವಾಸಂಟ್ ಅಂತಿದೆ, ಇಲ್ಲಿ ವೋಂಟ್ ಅಂತಿದೆ, ರೈಟ್? ಸೊ ಇಲ್ಲಿ ವಿಲ್ ಇದೆ, ಇಲ್ಲಿ ವಾಸ್ ಗೋಯಿಂಗ್ ಇದೆ, ಇಲ್ಲಿ ವೆಂಟ್ ಇದೆ, ಇಲ್ಲಿ ಆಮ್ ಗೋ ಇದೆ, ಇಲ್ಲಿ ಗೋ ಇದೆ. ಇದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕು. ಯಾಕೆಂದ್ರೆ ಸೆಂಟೆನ್ಸ್ ಅಲ್ಲಿ ಏನ್ ಚೇಂಜ್ ಆಗೋದು ಅಂತ ಹೇಳಿದ್ರೆ ಇವೇ ಚೇಂಜ್ ಆಗೋದು. ಏನೇನ್ ಚೇಂಜ್ ಆಗುತ್ತೆ? ಈ ತರದ್ದು don't, am not, didn't, wasn't, won't. ಉಳಿದವು ಇದು ಗೋ ಟು ಸ್ಕೂಲ್ ಹಂಗೆ ಇರುತ್ತೆ, to school, to school, to school. ಇಲ್ಲಿ ಏನಾದ್ರು ನೀವು ಬೇರೆ ಕಡೆ ಹೋಗ್- ಹೋಗೋದಾದ್ರೆ ಮಾತ್ರ ಅಲ್ಲಿ ಚೇಂಜ್ ಆಗುತ್ತೆ. I am or I go to cinema, I go to playground, or I go to my home town, I go to the mall, I go to the hospital. ಅದು ಆಮೇಲೆ ಕಲಿಯೋದು. ಬೇ- ಎಲ್ಲ ಒಂದೇ ಇರುತ್ತೆ, ಸ್ಟ್ರಕ್ಚರ್ ಮಾತ್ರ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಚೇಂಜ್ ಆಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕು. ಸೊ ಬೇಸಿಕಲಿ ನಮಗೆ ಚೇಂಜ್ ಆಗೋದೇನು? ಗೋಕ್ಕಿಂತ ಮುಂಚೆ ಏನ್ ಬರುತ್ತೆ ಅಥವಾ ಗೋ ಅಲ್ಲಿ ಏನೇನ್ ಚೇಂಜ್ ಆಗುತ್ತೆ, ಅದೇ ನಮಗೆ ಬೇಸಿಕ್ ಆಗಿ ಬೇಕಾಗಿರೋದು. ಓಕೆ, ಅದನ್ನ ನಾವು ಕಲಿಬೇಕು. ಆ, ಇನ್ನು ನೋಡಿ, ಕ್ವೆಶ್ಚನ್. ಕ್ವೆಶ್ಚನ್ ಅಲ್ಲಿ ಎರಡು ತರ ಇರುತ್ತೆ. ಓಕೆ, ಕ್ವೆಶ್ಚನ್ ಅಲ್ಲಿ ನಾನು ಮ್- ಸುಮಾರು ಮೂರ್ನಾಲ್ಕು ತರದಿದೆ. ಬಟ್ ನಾವು ಬೇಸಿಕಲಿ ಕೇಳಬೇಕಾದ್ರೆ, ಹೋದ್ಯಾ, ಹೋಗ್ಲಿಲ್ವಾ, ಇವೆರಡು ಕೇಳೇ ಕೇಳ್ತೀವಿ ತಾನೆ. ನೀವು ನಿಮ್ ನೀವು ನಿಮ್ಮ ಮಕ್ಕಳನ್ನ ಅಥವಾ ನಿಮ್ಗೆ ಯಾರಾದ್ರೂ ನಿಮ್ಮ ಮಾರ್ಕೆಟಿಗೆ ಕಳಿಸಿರ್ತೀರಾ. ಮಾರ್ಕೆಟಿಗೆ ಹೋದ್ಯಾ ನೀನು? ಅಥವಾ ಸ್ಕೂಲಿಗೆ ಸ್ಕೂಲಿಗೆ ಹೋದ್ರೆ ತಗೊಂಡು, ಸ್ಕೂಲಿಗೆ ಹೋದ್ಯಾ? ಹಾ, ಹೋದೆ. ಸ್ಕೂಲಿಗೆ ಹೋಗ್ಲಿಲ್ವಾ? ಎರಡು ತರ ಕೇಳ್ತೀವಿ. ಹೋದ್ಯಾ? ಹೌದು ಹೋದೆ, ಇಲ್ಲ ಹೋಗ್ಲಿಲ್ಲ. ಹೋಗ್ಲಿಲ್ವಾ? ಹೌದು ಹೋದೆ, ಇಲ್ಲ ನಾನು ಹೋಗ್ಲಿಲ್ಲ. ಸೊ ಪ್ರಶ್ನೆನ ನಾವು ಎರಡು ತರ ಕೇಳ್ತೀವಿ. So that is what positive questions and negative questions. ಪ್ರಶ್ನೆಯಲ್ಲೇ ಎರಡು ತರ, ಪ್ರಶ್ನಾರ್ಥಕದಲ್ಲೇ ಆ, ನಕಾರಾತ್ಮಕ ಪ್ರಶ್ನೆ, ಸಕಾರಾತ್ಮಕ ಪ್ರಶ್ನೆ. ಸೊ ಇದು ನೀವು ತಲೆ ನಕಾರಾತ್ಮಕ ಸಕಾರಾತ್ಮಕ ತಲೆ ಕೆಡಿಸ್ಕೋಬೇಡಿ. ಕಾಮನ್ ಆಗಿ ಏನ್ ಕೇಳಿದ್ರೆ, ಹೋದ್ಯಾ? ಹೋದೆ. ಹೋಗ್ಲಿಲ್ವಾ? ಇವೆರಡು ಇದೆ ತಾನೆ. ಹೋಗ್ಲಿಲ್ವಾ? ಕೊಟ್ಯಾ? ಕೊಟ್ಟೆ. ಕೊಡ್ಲಿಲ್ವಾ? ಸೊ ಇದಕ್ಕೆ ಇವೆರಡು ಬೇರೆ ಬೇರೆ. ಕೊಟ್ಯಾ ಅನ್ನೋದು ಒಂದು ಪ್ರಶ್ನೆ, ಕೊಡ್ಲಿಲ್ವಾ ಅನ್ನೋದು ಒಂದು ಪ್ರಶ್ನೆ. ಕೊಡ್ಲಿಲ್ಲ, ಕೊಡ್ಲಿಲ್ವಾ, ಕೊಡಲಿಲ್ವಾ ಅನ್ನೋದು ನಕಾರಾತ್ಮಕ ಪ್ರಶ್ನೆ, ಕೊಟ್ಯಾ ಅನ್ನೋದು ಸಕಾರಾತ್ಮಕ ಪ್ರಶ್ನೆ. ಇಷ್ಟೇ ವ್ಯತ್ಯಾಸ. ಓಕೆ, ನಾವೆಲ್ಲರೂ ಬಳಸುವಂಥದ್ದೇ ಇದು, ಹೊಸದೇನಲ್ಲ. ಸೊ ಇದನ್ನ ಇಂಗ್ಲಿಷಲ್ಲಿ ಕೇಳಬೇಕಾದ್ರೆ ಅದು ಸ್ವಲ್ಪ ಚೇಂಜ್ ಆಗೋದು ಉಂಟಲ್ವಾ, ಅದು ನಮಗೆ ಗೊತ್ತಾಗಬೇಕು. ಓಕೆ, ನೋಡಿ, ಪಾಸಿಟಿವ್ ಕ್ವೆಶನ್ಸ್ ಅಂತ ಏನ್ ಹೇಳ್ತೀವಿ? Do you go to school? ನೀನ್ ಶಾಲೆಗೆ ಹೋಗ್ತೀಯಾ? ಇದು positive. Are you going to school? ನೀನ್ ಶಾಲೆಗೆ ಹೋಗ್ತಾ ಇದ್ದಿ, ನೀನು ಶಾಲೆಗೆ ಹೋಗ್ತಾ ಇದೀಯಾ, ಈಗ ಇದೀಯಾ? Did you go to school? ನೀನು ಶಾಲೆಗೆ ಹೋದ್ಯಾ? Were you going to school? ನೀನು ಶಾಲೆಗೆ ಹೋಗ್ತಾ ಇದ್ದೆಯಾ? Will you go to school? ನೀನು ಶಾಲೆಗೆ ಹೋಗ್ತೀಯಾ? ಓಕೆ, ಸೊ ಇಲ್ಲಿ ನಿಮಗೆ ಈ ನಕಾರಾತ್ಮಕ ಅಂತ ಬರೋದು ಎಲ್ಲಿ ಹೇಳಿ? ಇಲ್ಲ ಅಲ್ಲ ಅಂತ ಬಂದ್ರೆ ಮಾತ್ರ ಅದು ನಕಾರಾತ್ಮಕ ಅಂತ ಹೇಳ್ತೀವಿ. ಇಲ್ಲಿ ಇಲ್ಲ ಅಲ್ಲ ಅನ್ನೋದೇ ಪ್ರಶ್ನೆನೇ ಇಲ್ಲ, ಇಲ್ಲಿ ಏನೂ ಇಲ್ಲ ನೋಡಿ, ಇಲ್ಲ ಅಲ್ಲ ಅಂತ ಇಲ್ಲ. ಬಟ್ ಇಲ್ಲಿ ಈ ಕಡೆ ನೋಡಿದಾಗ ನೋಡಿ, ಹೋಗಲ್ವಾ, ಹೋಗ್ತಾ ಇಲ್ವಾ, ಹೋಗ್ಲಿಲ್ವಾ, ಹೋಗ್ತಾ ಇರ್ಲಿಲ್ವಾ, ಹೋಗಲ್ವಾ, ಅಲ್ವಾ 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 ಅಂತಿದೆ, ಅಥವಾ ಇಲ್ವಾ ಅಂತನೂ ಬರುತ್ತೆ. ಈ ಅಲ್ವಾ ಇಲ್ವಾ ಬಂದ್ರೇನು? ಅದು ನಕಾರಾತ್ಮಕ. ಅದೇ ತರ ಇಂಗ್ಲಿಷ್ ಅಲ್ಲಿ ಅಲ್ವಾ ಇಲ್ವಾ ಬಂದಾಗ ಏನ್ ಬರುತ್ತೆ ಅನ್ನೋದು ಮುಖ್ಯ. ಯಾವ್ಯಾವ ಸಬ್ಜೆಕ್ಟ್ ಏನೇನ್ ಬರುತ್ತೆ, ಯಾವ ಟೈಮಲ್ಲಿ ಏನ್ ಬರುತ್ತೆ, ಕಾಲಕ್ಕೆ ತಕ್ಕಂತೆ ಬರುತ್ತೆ, ರೈಟ್? ನೋಡಿ, don't, first ಡೋಂಟೇ ಬಂದ್ಬಿಡುತ್ತೆ. ಸೊ ಇಲ್ಲಿ ಡೂ ಇದೆ. Do you go to school? ನೀನ್ ಶಾಲೆಗೆ ಹೋಗ್ತೀಯಾ? ಸಿ, ಹೋಗ್ತೀಯಾ ಇದೆಯಲ್ವಾ, ಇದಕ್ಕೆ do you go. ಹೋಗಲ್ವಾ, ಹೋಗಲ್ವಾ, don't you go. Okay, so ಇಲ್ಲಿ ನಮಗೆ Do you go? ನೀನು ಹೋಗ್ತೀಯಾ? ನೀನು ಹೋಗ್ತೀಯಾ? Don't you go? ನೀನು ಹೋಗಲ್ವಾ? Okay, so this is basic difference. Do you, don't you. Do you go? Yes, I go. Don't you go? No, I don't go. Or see, ಈ ಪ್ರಶ್ನೆಗೆ ಉತ್ತರ ಎರಡು ತರ ಇರ್ಬೋದು. ನೀನು ಹೋಗಲ್ವಾ? ಹೋಗಲ್ವಾ ಅನ್ನೋದಕ್ಕೆ ಉತ್ತರ ಏನಿರ್ಬೋದು? ಹಾ ಹೋಗ್ತೀನಿ, ಇಲ್ಲ ಹೋಗಲ್ಲ, ಎರಡೂ ಇರ್ಬೋದು. ಹೋಗ್ತೀಯಾ ಅನ್ನೋದಕ್ಕೆ ಏನು ಉತ್ತರ ಇರ್ಬೋದು? ಹಾ ಹೋಗ್ತೀನಿ, ಇಲ್ಲ ಹೋಗಲ್ಲ. ಎರಡಕ್ಕೂ ಎರಡು ಉತ್ತರಗಳು ಇರ್ಬೋದು. ಅದು ಕೇಳೋ ರೀತಿ ಹೋಗಲ್ವಾ, ಹೋಗ್ತೀಯಾ, ನಮಗೆ ಸಿಚುವೇಶನ್ ತಕ್ಕಂತೆ ನಾವು ಕೇಳಬೇಕಾಗಿರೋದು ಅಲ್ವಾ? ಅದೇ ತರ ಇಲ್ಲಿ ಡೂ ಇರೋದು ಡೋಂಟ್ ಆಯ್ತು, ಹಾಗೆ ಆರ್ ಇರೋದು ಆರೆಂಟ್ ಆಗುತ್ತೆ. ಯಾಕೆ? ಇಲ್ಲಿ are you aren't you going to school, ನೀನು ಶಾಲೆಗೆ ಹೋಗ್ತಾ ಇಲ್ವಾ ಅಂತಿದೆ. Aren't you going to school, ಇದೆಲ್ಲ ನಮಗೆ ಮುಂದೆ ಗೊತ್ತಾಗುತ್ತೆ, ನಾವು ಬಳಸ್ತೀವಿ. ಇದರಲ್ಲೇ ತುಂಬಾ ಸೆಂಟೆನ್ಸಸ್ ಪದೇ ಪದೇ ಹೇಳಿದಾಗ ಅದು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಈಗ ಸ್ಟ್ರಕ್ಚರ್ ಏನಿದೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. Okay, next aren't you. Aren't you ನ ಶಾರ್ಟ್ ಫಾರ್ಮ್ ಮಾಡಿ lock see are you not, are you not, are not ನ ಶಾರ್ಟ್ ಫಾರ್ಮ್ ಮಾಡಿ ಆರೆಂಟ್ ಅಂತ ಮಾಡೋದು. Okay, are you not going to school, ನೀನ್ ಶಾಲೆಗೆ ಹೋಗ್ತಾ ಇಲ್ವಾ? Are you not going to school, ನೀನ್ ಶಾಲೆಗೆ ಹೋಗ್ತಾ ಇಲ್ವಾ? ಅದನ್ನೇ aren't you going to school ಅಂತ ಕೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ, didn't. Didn't you go to school, ನೀನು ಶಾಲೆಗೆ ಹೋಗಲಿಲ್ವಾ? ನೀನ್ ಶಾಲೆಗೆ ಹೋಗ್ಲಿಲ್ವಾ? ಮತ್ತೆ ಎಲ್ಲಿಗೆ ಹೋಗಿದ್ದೆ? Where did you go? Didn't you go to school? Then where did you go? ನೀನ್ ಶಾಲೆಗೆ ಹೋಗಿಲ್ವಾ? ಮತ್ತೆ ಎಲ್ಲಿ ಹೋದೆ ನೀನು? ಏ ನಾನು ಆಟ ಆಡ್ಲಿಕ್ಕೆ ಹೋದೆ, ರೈಟ್, ಸಮಥಿಂಗ್ ಲೈಕ್ that. ಅವಾಗ ನಾವು ಡಿಡಂಟ್ ಅಂದ್ರೆ ಹಾಕಬೇಕು. So didn't do long form, did you not. Did you not the short form, didn't you. So first short form ನೋಡೋಣ, ಯಾಕೆಂದ್ರೆ ಕಾಮನ್ ಆಗಿ ಬಳಸೋದು. Didn't you go to school? Didn't you call me? ಅಲ್ಲ, didn't I call you? ನಾನು ನಿನಗೆ ಕಾಲ್ ಮಾಡ್ಲಿಲ್ವಾ? ಅವ್ರು ನಿನ್ನ ಕರೀಲಿಲ್ವಾ? Didn't they call you? Okay, so ಈ ಕಡೆ ಪಾರ್ಟ್ ನಾವು ಗೋ ಟು ಸ್ಕೂಲ್ ಮಾತ್ರ ತಗೊಂಡಿದ್ವಿ. ಇದಕ್ಕೆ ನಾವು ನಂಬರ್ ಆಫ್ ಫ್ರೇಸಸ್ ಅನ್ನ ಆಡ್ ಮಾಡ್ತಾ ಹೋದ್ರಾಯ್ತು. ಒಂದು ನಮಗೆ ವಿಷಯ ಗೊತ್ತಾದ್ರೆ ಅದಕ್ಕೆ ನೀವು ಸಾವಿರ ನೂರು ಡೈಲಿ ನೀವು ನೂರು ಫ್ರೇಸಸ್ ಅನ್ನ ಆಡ್ ಮಾಡ್ತಾ ಹೋಗಿ, ಅವಾಗ ನಿಮಗೆ ಆಟೋಮೆಟಿಕ್ ಆಗಿ ಗೊತ್ತಾಗುತ್ತೆ ಅದ್ರ ಸ್ಟ್ರಕ್ಚರ್ ಏನು ಅಂತ. ಬೇಸಿಕಲಿ ನಮಗೆ ಗೊತ್ತಾಗಬೇಕು ಡಿಡಂಟ್ ಎಲ್ಲಿ ಬಳಸಬೇಕು, ಡೋಂಟ್ ಎಲ್ಲಿ ಬಳಸಬೇಕು, ಆರೆಂಟ್ ಎಲ್ಲಿ ಬಳಸಬೇಕು ಅನ್ನೋದನ್ನ. Which means do ಎಲ್ಲಿ ಬಳಸಬೇಕು, ಡೋಂಟ್ ಎಲ್ಲಿ ಬಳಸಬೇಕು, ಡಿಡ್ ಎಲ್ಲಿ ಬಳಸಬೇಕು, ಡಿಡಂಟ್ ಎಲ್ಲಿ ಬಳಸಬೇಕು, ಆರ್ ಎಲ್ಲಿ ಬಳಸಬೇಕು, ಆರೆಂಟ್ ಎಲ್ಲಿ ಬಳಸಬೇಕು, ವರ್ ಎಲ್ಲಿ ಬಳಸಬೇಕು, ವರಂಟ್ ಎಲ್ಲಿ ಬಳಸಬೇಕು. ಓಕೆ, ಈಗ ನೆಕ್ಸ್ಟ್ ವರಂಟ್. ಸೊ ಇಲ್ಲಿ ವರ್ ಇದೆ, ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ? ಇಲ್ಲೇನಿದೆ negative? Weren't you. Weren't you going to school ಅಂದ್ರೇನು? ನೀನು ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ನೀನ್ ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಮತ್ತೆಲ್ಲ ಹೋಗ್ತಾ ಇದ್ದೆ? ನಿನ್ ಫ್ರೆಂಡ್ಸ್ ಜೊತೆ ನಾನು ನೋಡಿದ್ನಲ್ಲ, ನೀನ್ ಶಾಲೆಗೆ ತಾನೇ ಹೋಗ್ತಾ ಇದ್ದಿದ್ದು. ಇಲ್ಲ, ನಾನು ಶಾಲೆಗೆ ಹೋಗ್ತಾ ಇರ್ಲಿಲ್ಲ, ನಾನು ಮಾರ್ಕೆಟಿಗೆ ಹೋಗ್ತಾ ಇದ್ದೆ.
Yeah, so ನೀನ್ ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? ಇದು ಪ್ರಶ್ನೆ ನಾವು ಕೇಳೋದೇ ಇಲ್ವಾ? ಕೇಳ್ತೀವಿ. ಸೊ ಕೇಳ್ಬೇಕಾದ್ರೆ ನಮಗೆ ಇದು ಗೊತ್ತಿರಬೇಕು. ನೀನು ಅಂತ ಬಳಸಿದ್ರೆ ವರ್ ಅಂತಾನೆ ಸ್ಟಾರ್ಟ್ ಮಾಡಬೇಕು. Were you going to school? ನಾನು ನಿನ್ನೆ ನೋಡಿದ್ನಲ್ಲ ಒಂಬತ್ತು ಗಂಟೆಗೆ ನೀನು ಸ್ಕೂಲಿಗೆ ಹೋಗ್ತಾ ಇದ್ದೆ, ಎಲ್ಲಿ ಹೋಗ್ತಾ ಇದ್ದೆ? Were you going to school? ಒಂದು ವೇಳೆ ನಾವು ಸ್ಕೂಲಿಗೆ ಹೋಗ್ತಾ ಇದ್ದಿದ್ದಾದ್ರೆ how you say? Ah, yes, I was going to school. ಅಥವಾ ಪ್ರಶ್ನೆ ಕೇಳದೆ weren't you going to school? ನೀನ್ ಶಾಲೆಗೆ ಹೋಗ್ತಾ ಇರ್ಲಿಲ್ವಾ? Weren't you going to school? Yes, of course I was going to school. ಅಥವಾ ಇಲ್ಲ, ನಾನು ಶಾಲೆಗೆ ಹೋಗ್ತಾ ಇರ್ಲಿಲ್ಲ ಅಂದ್ರೆ ನಾನು ಹೇಳ್ಬೇಕು, no, I I wasn't going to school, I was going to market. Or you can say something else, somewhere else, like I was going to the hospital. Okay, uh, my friend was my friend was injured and he was admitted in the hospital, so I went I was going to hospital, right? Weren't you? Okay, ಮುಂದೆ ಗೊತ್ತಾಗುತ್ತೆ ನಿಮಗೆ weren't you ಎಲ್ಲೆಲ್ಲಿ ಬಳಸಬೇಕು ಅನ್ನೋದು. ಸೊ ಇಲ್ಲಿ ಜಸ್ಟ್ ಒಂದು ಸಿಂಪಲ್ ಎಕ್ಸಾಂಪಲ್ ಅಷ್ಟೇ. Next, won't you. Won't won't ಅಂದ್ರೆ will not, the short form won't. So won't you go to school tomorrow? ನಾಳೆ ನೀನು ಶಾಲೆಗೆ ಹೋಗಲ್ವಾ? ಬಟ್ don't you go ಅಂತ ಬಳಸಲ್ಲ ನಾವು, ಡೋಂಟ್ ಅಂತ ಬಳಸಲ್ಲ. ನಾಳೆ ಅಂತ ಹೇಳಿದಾಗ ಡೋಂಟ್ ಅಂತ ಬಳಸಲ್ಲ. ಡೋಂಟ್ ಅಂದ್ರೆ ಕಾಮನ್ ಆಗಿ don't you go to school, ಶಾಲೆಗೆ ನೀನು ಸಾಮಾನ್ಯ ಹೋಗಲ್ವಾ? ಇಲ್ಲ, ನಾನು ಶಾಲೆಗೆ ಹೋಗಲ್ಲ, ನಾನು ಶಾಲೆ ಬಿಟ್ಬಿಟ್ಟೆ, ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ. I don't go to school, I go to work. ನಾಳೆ ನೀನು ಶಾಲೆಗೆ ಹೋಗಲ್ವಾ? ಇಲ್ಲ, ನಾನು ನಾಳೆ ಶಾಲೆಗೆ ಹೋಗಲ್ಲ, ನನಗೆ ಹುಷಾರಿಲ್ಲ. No, I won't go to I won't I won't go to school tomorrow because I am not well today. I am not well, I am sick. Okay, ಅದಕ್ಕೆ ವೋಂಟ್ ಬಳಸ್ತೀವಿ. ವೋಂಟ್ ಎಲ್ಲಿ ಬಳಸ್ತೀವಿ? ಫ್ಯೂಚರ್ ಅಲ್ಲಿ. ರಿಮೆಂಬರ್, ದಯವಿಟ್ಟು ನೆನ್ಪಿಟ್ಕೊಳ್ಳಿ, ವೋಂಟ್ will ನಾವು ಫ್ಯೂಚರ್ ಅಲ್ಲೇ ಬಳಸೋದು. ಪ್ರೆಸೆಂಟ್ ಅಲ್ಲಿ ಬಳಸ್ತೀವಿ, ಪ್ರೆಸೆಂಟ್ ಅಲ್ಲಿ ಬಳಸ್ತೀವಿ, ಆದ್ರೆ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಹೇಳ್ಕೊಡ್ತೀನಿ ಎಲ್ಲಿ ಪ್ರೆಸೆಂಟ್ ಅಲ್ಲಿ ಬಳಸ್ತೀವಿ ಅಂತ. ನಾರ್ಮಲ್ ಆಗಿ ಮಾತಾಡ್ಬೇಕಾದ್ರೆ ನಾವು ಪ್ರೆಸೆಂಟ್ ಅಲ್ಲಿ ಬಳಸಲ್ಲ. ಇನ್ಫ್ಯಾಕ್ಟ್ ಪ್ರೆಸೆಂಟ್ ಅಲ್ಲಿ ಬಳಸೋದೇ ಇಲ್ಲ, ಬಟ್ ಅದು ಆಟ್ the moment ಬಳಸ್ತೀವಿ. ಆಟ್ the moment ಬಳಸ್ತೀವಿ. ಎಲ್ಲಿ ಅಂದ್ರೆ ಮುಂದೆ ನೋಡೋಣ, ಈಗ ಬೇಡ. ಓಕೆ, ಗೊತ್ತಾಯ್ತಲ್ಲ ಈಗ? ಅಯ್ಯೋ ಇಷ್ಟೆಲ್ಲ ಇದೆಯಲ್ಲ ಅಂತ ಹೇಳಿದಾಗ ಏನು ತಲೆ ಕೆಡಿಸ್ಕೋಬೇಡಿ. ಇವೆಲ್ಲ ಕನ್ನಡದಲ್ಲಿ ಇದೆ ಅಂತ ಹೇಳಿದ್ರೆ, ನೀವು ಇದನ್ನೆಲ್ಲ ಕನ್ನಡದಲ್ಲಿ ಬಳಸ್ತೀರಿ ಅಂತ ಹೇಳಿದ್ರೆ, ಇದನ್ನು ಕನ್ನಡದಲ್ಲಿ ಅಲ್ಲ ಇಂಗ್ಲಿಷ್ ಅಲ್ಲಿ ಬಳಸಬೇಕಾದ್ರೆ ಈ ತರ ನಾವು ಕಲೀಲೇಬೇಕು. ಬಹಳ ಕನ್ಫ್ಯೂಷನ್ ಇದೆ. ಕನ್ಫ್ಯೂಷನ್ ಏನೂ ಇಲ್ಲ ಕನ್ನಡದಲ್ಲಿ. ಇದೆಲ್ಲ ನೀವು ಕನ್ನಡದಲ್ಲೇ ಕಷ್ಟ ಇರೋದು ಇದೆಲ್ಲ. ಹೋಗ್ತಾ ಇಲ್ವಾ, ಹೋಗಲ್ವಾ, ಹೋಗ್ತಾ ಇರಲಿಲ್ವಾ, ಸೊ ಇದೇ ಕನ್ನಡದಲ್ಲಿ ಕಷ್ಟ ಆಗುತ್ತೆ. ಬಟ್ ಇಷ್ಟೆಲ್ಲ ನಾವು ಕನ್ನಡದಲ್ಲಿ ಕಾಂಪ್ಲಿಕೇಟೆಡ್ ಇರೋದನ್ನ ನಾವು ಕಲಿತು ಮಾತಾಡ್ತಾ ಇದೀವಿ. ಹಾಗೇನೆ ಅದನ್ನ ಕಲಿಬೇಕು, ಇದನ್ನ ನಾವು ಇಂಗ್ಲಿಷ್ ಅಲ್ಲಿ ಕಲಿಬೇಕು ಅಂತ ಹೇಳಿದ್ರೆ ಇದ್ರ ಸ್ಟ್ರಕ್ಚರ್ ಗೊತ್ತಿರಲೇಬೇಕು ನಮಗೆ. Okay, understand, right? Okay, ಈಗ ನೋಡಿ ನೆಕ್ಸ್ಟ್ ಟೆನ್ಸಸ್. ನಾನು ಹೇಳಿದಲ್ಲ ಟೆನ್ಸಸ್. ಬೇಸಿಕ್ಲಿ ನಾವು ಟೆನ್ಸಸ್ ಬಗ್ಗೆ ನಿನ್ನೆ ಮೊನ್ನೆ ಕ್ಲಾಸಲ್ಲಿ ನಾನು ನಿಮಗೆ ಒಂದು ಇಂಟ್ರೊಡಕ್ಷನ್ ಕೊಟ್ಟೆ. That was a long introduction by the way. ಈಗ ಸಿಂಪಲ್ ಆಗಿ ಟೆನ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋಣ. ನಿಮ್ಮಲ್ಲಿ ಕೆಲವರಿಗೆ ಗೊತ್ತಿರ್ಬೋದು, ಕನ್ನಡದಲ್ಲಿ ಟೆನ್ಸ್ ಅಂದ್ರೆ ಏನು? ಕಾಲ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಸೊ ಭೂತಕಾಲ ಯಾವಾಗಲೂ ಈ ಕಡೆ ಇರುತ್ತೆ, ಪಾಸ್ಟ್ ಟೆನ್ಸ್ ಆಗೋಗಿರೋದು. ಓಕೆ, ಹಾ, ಇದು ಟೆನ್ಸಸ್. ಟೆನ್ಸಸ್ ಅಂದ್ರೆ ಏನು? ನಾನೇನು ಹೇಳಿದೆ ನಿಮಗೆ?
ಟೆನ್ಸಸ್ ಅಲ್ಲಿ ಮೂರ್ ತರ ಇದೆ. ಕಾಮನ್ ಆಗಿ ಕನ್ನಡದಲ್ಲಿ ನಾವು ಕಾಮನ್ ಆಗಿ ಮೂರ್ ತರ ಇದೆ ಅಂತ ಹೇಳ್ತೀವಿ. ಯಾವುದು? Past, present, future. Past ಅಂದ್ರೆ ಆಗಿ ಹೋಗಿ ಆಗಿ ಹೋಗಿರುವಂತದ್ದು, ಪ್ರೆಸೆಂಟ್ ಅಂದ್ರೆ ಈ ಕ್ಷಣ, ಫ್ಯೂಚರ್ ಅಂದ್ರೆ ಮುಂದಿನ ಕ್ಷಣ. ಓಕೆ, ಈಗ ಸಿಂಪಲ್ ಆಗಿ ಎಕ್ಸಾಂಪಲ್ ತಗೊಳ್ಳೋಣ. ಪಾಸ್ಟ್ ಟೆನ್ಸ್. ಪಾಸ್ಟ್ ಟೆನ್ಸ್ ಅಂದ್ರೆ ಆಗೋಗಿರೋದು ಅಥವಾ ಆಗಿ ಹೋಗಿರುವಂತಹ ಸ್ಥಿತಿ ಆಗಿರ್ಬೋದು ಅಥವಾ ಕ್ರಿಯೆ ಆಗಿರ್ಬೋದು. ಸೊ ನೋಡಿ, I was a student. I was a student. ಎಲ್ಲರೂ ವಿದ್ಯಾರ್ಥಿ, ಈಗ ಎಲ್ಲ ದೊಡ್ಡವರಾಗಿದ್ದೀವಿ, ಬಟ್ ನಾವು ಚಿಕ್ಕವರಾಗಿ ಆಗಿದ್ದಾಗ ವಿದ್ಯಾರ್ಥಿ ಆಗಿದ್ವಿ ನಾವು, ಅಲ್ವಾ? ಈಗ ಕೆಲವರು ನಾವು ಕಾಲೇಜ್ ಓದ್ತಾ ಇರ್ಬೇಕಾದ್ರೆ ಕಾಲೇಜಲ್ಲಿ ಕಾಲೇಜ್ ಓದು ಮುಗಿದಿದ ತಕ್ಷಣ ನಿಮಗೆ ಜಾಬ್ ಸಿಕ್ತು ಅಂತ ಹೇಳಿದ್ರೆ you are no more a student. ನೀವು ಸ್ಟೂಡೆಂಟ್ ಅಲ್ಲ, ನೀವು ಜಾಬ್ ಸಿಕ್ಕಾಯ್ತು, ನಿಮಗೆ ಜಾಬ್ ಮಾಡ್ತಾ ಇದ್ದೀರಾ. ಬಟ್ ಜಾಬ್ ಸಿಗುವ ಹಿಂದಿನ ದಿನ ನೀವು ಸ್ಟೂಡೆಂಟ್ ಆಗಿದ್ರಿ, ಅಥವಾ ನೀವು ಕಾಲೇಜ್ ಮುಗಿಸ್ಕೊಂಡು ಮುಗಿಸಿದೀರಾ ಅಂತ ಇಟ್ಕೊಳ್ಳಿ, ಕಾಲೇಜ್ ಮುಗಿಸಿ ವೇಟ್ ಮಾಡ್ತಾ ಇದ್ದೀರಾ, ಅಥವಾ ಕಾಲೇಜಲ್ಲಿ ಇರ್ಬೇಕಾದ್ರೆ ಕ್ಯಾಂಪಸ್ ಇಂಟರ್ವ್ಯೂ ನಿಮಗೆ ಸೆಲೆಕ್ಟ್ ಆಯ್ತು, ಕಾಲೇಜ್ ಮುಗಿದು ಮಾರನೇ ದಿನನೇ ನೀವು ಜಾಬಿಗೆ ಹೋದ್ರೆ ನೀವು ಒಂದ್ ದಿನದಲ್ಲೇ ನೀವು ಸ್ಟೂಡೆಂಟ್ ಆಗಿದ್ರಿ, ಆದ್ರೆ ಮಾರನೇ ದಿನ ನೀವು ಸ್ಟೂಡೆಂಟ್ ಅಲ್ಲ. ಓಕೆ, ಸೊ ನಾನು ಹೇಳೋದಂದ್ರೆ I was a student, everybody was everybody is a student. ಈಗಲೂ ನಾವು ಕಲಿಯೋದು, ಸಿ ಪ್ರಾಕ್ಟಿಕಲಿ ಹೇಳ್ಬೇಕಂದ್ರೆ ನಾವು ಕಲಿತಾ ಇದ್ವಿ ಪ್ರತಿಯೊಂದು ದಿನನೂ ನಾವು ವಿದ್ಯಾರ್ಥಿಗಳೇ. ಆ ತರ ಹೇಳೋದಲ್ದೇ ಪ್ರಾಕ್ಟಿಕಲ್ ಆಗಿ ಹೇಳಿದಾಗ I was a student, ನಾನು ವಿದ್ಯಾರ್ಥಿ ಆಗಿದ್ದೆ. ಈಗ ನಾನು ವಿದ್ಯಾರ್ಥಿ ಅಲ್ಲ, ಈಗ ನಾನು I am a professional. Professional ಅಂದ್ರೆ ಯಾವುದೇ ಒಂದು ಪ್ರೊಫೆಷನಲ್ ಇರ್ಬೋದು. ಐ ಇಲ್ಲಿ ನಾವು ವಾಸ್ ಅಂತ ಬಳಸ್ತೀವಿ. Okay, right? I was. Again, I was happy, ನಾನು ಖುಷಿಯಾಗಿದ್ದೆ. I was happy when I was a student. Was, I was happy. Again, I was at the school. I was at the school, ನಾನು ಶಾಲೆಯಲ್ಲಿ ಇದ್ದೆ. ಇಲ್ಲಿ ಆಟ್ ಯಾಕೆ ಬರುತ್ತೆ, ದ ಯಾಕೆ ಬರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದಾದ್ಮೇಲೆ ನೋಡೋಣ. I was eight years old. I was eight years old. ನಾನು ಶಾಲೆಯಲ್ಲಿದ್ದಾಗ ನನಗೆ ಎಂಟು ವರ್ಷ ವಯಸ್ಸಿತ್ತು, ಅಥವಾ ನನಗೆ ಎಂಟು ವರ್ಷ ವಯಸ್ಸಿದ್ದಾಗ ನಾನು ಶಾಲೆಯಲ್ಲಿ ಓದ್ತಾ ಇದ್ದೆ, ಹಂಗೂ ಹೇಳ್ಬೋದು. ಈ ವಾಸ್ ಅನ್ನ ಎಲ್ಲೆಲ್ಲಿ ಬಳಸ್ಬೋದು? ಇಲ್ಲಿ ಇಲ್ಲಿ ಮಾತ್ರ ಇಲ್ಲ. Was, am, is, are, were ಇವೆಲ್ಲ ಎಲ್ಲೆಲ್ಲಿ ಬಳಸಬೇಕು, ಎಷ್ಟು ಕಡೆ ಎಷ್ಟು ಸಂದರ್ಭಗಳಲ್ಲಿ ನಾವು ಅದನ್ನು ಬಳಸಬಹುದು ಅನ್ನೋದು ಮುಂದೆ ನೋಡೋಣ. ಜಸ್ಟ್ ನಾನು ನಿಮಗೆ ಭೂತಕಾಲ ಏನು, ಪ್ರೆಸೆಂಟ್ ಏನು, ಫ್ಯೂಚರ್ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಬ್ರೀಫ್ ಎಕ್ಸ್ಪ್ಲನೇಷನ್ ಕೊಡ್ತಾ ಇರೋದ್ರಿಂದ ಜಸ್ಟ್ ವಾಸ್ ಅನ್ನ ಒಂದು ನಾಲ್ಕು ಎಕ್ಸಾಂಪಲ್ ಅಷ್ಟೇ ತಗೊಂಡಿದ್ದೀನಿ. ಸೊ ವಾಸ್ ಇಲ್ಲಿ ಮಾತ್ರ ಬರುತ್ತಾ, ಬೇರೆ ಕಡೆ ಬರಲ್ವಾ? ಆ ಪ್ರಶ್ನೆ ಈಗ ಕೇಳಬೇಡಿ. ಓಕೆ, ಬೇರೆ ಕಡೆ ಬರುತ್ತೆ, ಬಟ್ ನಾವು ತಗೊಂಡಿರೋದು ನಾಲ್ಕು ಎಕ್ಸಾಂಪಲ್ ಅಷ್ಟೇ. I was a student, ನಾನೊಬ್ಬ ವಿದ್ಯಾರ್ಥಿಯಾಗಿದ್ದೆ. I was happy, ನಾನು ಖುಷಿಯಾಗಿದ್ದೆ. ನಾನು ಶಾಲೆಯಲ್ಲಿದ್ದೆ. I was at the school. ನಾನು ಎಂಟು ವರ್ಷ ವಯಸ್ಸಿನವನಾಗಿದ್ದೆ, ನನಗೆ ಅವಾಗ ಎಂಟು ವರ್ಷ ವಯಸ್ಸಾಗಿತ್ತು. ಸೊ ಇವೆಲ್ಲ ಪಾಸ್ಟ್. ಪಾಸ್ಟ್ ಅಂದ್ರೆ ಈಗ ನೀವು ಸ್ಟೂಡೆಂಟ್ ಆದ್ರೆ ಮಾತ್ರ ಪಾಸ್ಟ್ ಅಲ್ಲ. ಒಂದು ಕ್ಷಣ ಹಿಂದೆ ನಾನು ಹೇಳಿದ್ದೀನಿ, ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ, ಒಂದು ಕ್ಷಣ, ಒಂದು ಒಂದು ಸೆಕೆಂಡ್ ಹಿಂದೆ ನಡೆದಿರುವಂತದ್ದು ಪಾಸ್ಟ್. ಸೊ ಇಲ್ಲಿ ನಾವು ಸ್ಟೂಡೆಂಟ್ ಅಂತ ತಗೊಂಡಾಗ ಒಂದು ಸೆಕೆಂಡ್ ತಗೊಳ್ಳಿಕ್ಕಾಗಲ್ಲ, ಬಟ್ ಒಂದ್ ಸೆಕೆಂಡ್ಗೆ ಆಮೇಲೆ ಹೋಗೋಣ. Next, I am a teacher, ನಾನೊಬ್ಬ ಶಿಕ್ಷಕ. I am ಹಾಕೊಂಡಿದ್ದೀನಿ, ರೈಟ್? ಇಲ್ಲೆಲ್ಲ ಆಮ್ ಇದೆ, ಇಲ್ಲಿ ವಾಸ್ ಇದೆ.
I am happy, ನಾನು ಖುಷಿಯಾಗಿದ್ದೀನಿ. I am at the school, ನಾನು ಶಾಲೆಯಲ್ಲಿದ್ದೀನಿ. ನಾನು ಖುಷಿಯಾಗಿದ್ದೇನೆ, ನಾನು ಶಾಲೆಯಲ್ಲಿದ್ದೀನಿ. I am twenty five years old ನಾವು, ನನಗೆ ಇಪ್ಪತ್ತೈದು ವರ್ಷ ವಯಸ್ಸು. That's not my real age, just an example ಅಷ್ಟೇ. ಓಕೆ, ಟ್ವೆಂಟಿ ಫೈವ್ ಇಯರ್ಸ್ ಅಲ್ಲ ನನಗೆ, I am lesser than that, I mean more than that. ನಾನೊಬ್ಬ ಶಿಕ್ಷಕ. ಸೊ ಇಲ್ಲಿ ನಿಮ್ದು ನಿಮ್ಮ ಏಜ್ ಹಾಕೊಳ್ಳಿ, ನೀವು ಏನಾಗಿದ್ದೀರಾ ಅದನ್ನ ಹಾಕೊಂಡ್ರಾಯ್ತು, ರೈಟ್? ನೀವು ಸ್ಟೂಡೆಂಟ್, ಇದನ್ನ ನೀವು ಹಾಕೊಳ್ಳಿ. Student, I was a student. ನಿಮಗೆ ನೀವು ಎಕ್ಸಾಂಪಲ್ ಹೇಳ್ಕೊಳ್ಳಿ. I was a student, I was happy, I was at school, I was eight years old. Okay, so ಇಲ್ಲಿ ನೀವು ಈಗ ಏನಾಗಿದ್ದೀರಾ? I am a doctor, I am an engineer, I am a home maker, or I am a teacher, maybe I am a lecturer, ಏನೇ ಆಗಿರ್ಬೋದು ಅದನ್ನ ಹಾಕೊಳ್ಳಿ. I am happy. ನೀವು ಎಲ್ಲಿದ್ದೀರಾ ಅಂತ ಹೇಳೋದಾದ್ರೆ I am at the school, or I am at home, I am at the hospital, I am at the shop, I am at you know the place. ಸುಮ್ಮನೆ ನೀವು ಎಕ್ಸಾಂಪಲ್ ಹಾಕೊಳ್ಳಿ. ಇಲ್ಲಿ ನಿಮ್ಮ ವರ್ಷ, ನಿಮ್ಮ ವಯಸ್ಸು ಹಾಕೊಳ್ಳಿ. I am thirty two, I am twenty, I am twenty two years ಅಂತ ಹಾಕ್ಬೇಕಾದ್ರೆ ಎಸ್ ಹಾಕ್ಲೇಬೇಕು. ಓಕೆ, ಓಲ್ಡು ಹಾಕ್ಬೇಕು. ಓಕೆ, ಸೊ ಇದು ಇದಕ್ಕೆ ನಾವು ವರ್ತಮಾನ ಕಾಲ ಅಂತ ಹೇಳ್ತೀವಿ. ಇದು ಭೂತಕಾಲ ಆಗೋಗಿರೋದು. ಇದು ಈಗ ನಾವಿರುವ ಪರಿಸ್ಥಿತಿ, ನಮ್ಮ ಸ್ಥಿತಿ, ನಮ್ಮ ಇರುವಿಕೆ. ಓಕೆ, ಇಲ್ಲಿ ನೋಡಿ, ಎಲ್ಲ ಟೀಚರ್, ಶಿಕ್ಷಕ ಇದೀನಿ, ದೇನೆ ದೇನೆ, ನನ್ನ ವಯಸ್ಸು ಇಷ್ಟಿದೆ ಇದೆ. ಇನ್ನು ನಾಳಿನ ವಿಚಾರ ಹೇಳೋದಾದ್ರೆ, ಅಥವಾ ಸ್ವಲ್ಪ ಹೊತ್ತು ಆದ ನಂತರ, ಅಂದ್ರೆ which means ಒಂದ್ ಸೆಕೆಂಡ್ ಆದ ನಂತರ, ಆಕ್ಚುಲಿ ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ ಒಂದ್ ಸೆಕೆಂಡ್ ಆದ ನಂತರ, ಬಟ್ ಜನರಲ್ ಆಗಿ ತಗೊಳ್ಳೋದಾದ್ರೆ ಫ್ಯೂಚರ್ನ ನಾಳೆ ಅಂತ ತಗೊಳ್ಳೋಣ. I will be a good teacher, ನಾನು ಒಳ್ಳೆ ಟೀಚರ್ ಆಗಿರ್ತೀನಿ. I will be happy, ನಾನು ಖುಷಿಯಾಗಿರ್ತೀನಿ. I will be at school tomorrow, ನಾಳೆ ನಾನು ಇಷ್ಟೊತ್ತಿಗೆ ಶಾಲೆಯಲ್ಲಿ ಇರ್ತೀನಿ. I will be twenty six next year, ಮುಂದಿನ ವರ್ಷ ನನಗೆ ಇಪ್ಪತ್ತಾರು ವರ್ಷ ವಯಸ್ಸಾಗಿರುತ್ತೆ, ಅಥವಾ ಮುಂದಿನ ವರ್ಷ ನಾನು ಇಪ್ಪತ್ತಾರು ವರ್ಷ ವಯಸ್ಸಿನವನಾಗಿರುತ್ತೇನೆ. ಇದು ಕನ್ನಡದಲ್ಲಿ ತುಂಬಾ ಕಷ್ಟ ಆಗುತ್ತೆ. English I will be twenty six next year. Okay, so ಇದಿಷ್ಟೇ ನಾ ಟೆನ್ಸ್ ಅಂದ್ರೆ ಇಲ್ಲ, ಇನ್ನು ಬೇರೆ ಇದೆ. ಕಾಮನ್ ಆಗಿ ಸಿಂಪಲ್ ಆಗಿ ನಾವು ಟೆನ್ಸ್ ಅನ್ನ ಡಿಫೈನ್ ಮಾಡೋದಾದ್ರೆ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ ಹೀಗೆ. ಇಲ್ಲಿ ಡಿಫರೆನ್ಸ್ ಏನಿದೆ ನೋಡಿ, ವಾಸ್, ಆಮ್, will be. ಈ ವಾಸ್, ಆಮ್, will be ಇದೆಯಲ್ವಾ, ಇದೇ ಟೈಮ್ ಅನ್ನ ಡಿಸೈಡ್ ಮಾಡುತ್ತೆ ಯಾವ ಕಾಲ ಅಂತ. ಆಮ್ ಅಂತ ಬಂತು ಅಂತ ಹೇಳಿದ್ರೆ ಐ ಅನ್ನೋ ಸಬ್ಜೆಕ್ಟ್ಗೆ, ಐ ಅನ್ನೋ ಸಬ್ಜೆಕ್ಟ್ಗೆ was, am, will be. Okay, ಇಲ್ಲಿ ವಾಸ್ ಆಗಿದ್ದೆ, ಇಲ್ಲಿ ಆಗಿದ್ದೀನಿ, ಇದ್ದೀನಿ, ಇಲ್ಲಿ ಇರ್ತೀನಿ. ಓಕೆ, ನಾವು ಮಾತಾಡ್ಬೇಕಾದ್ರೆ ಇವೆಲ್ಲದನ್ನು ಒಟ್ಟು ತುಂಬಾ ಬಳಸ್ತೀವಿ. ಇನ್ಫ್ಯಾಕ್ಟ್ ಫ್ಯೂಚರ್ ಟೆನ್ಸ್ ಕಡಿಮೆ ಬಳಸ್ಬೋದೇನೋ, ಬಟ್ ಇದು ಪಾಸ್ಟ್ ಮತ್ತೆ ಪ್ರೆಸೆಂಟ್ ಇದೆಯಲ್ಲ, ಇದನ್ನ ನಮ್ಮ ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ನಾವು ಬಳಸ್ತೀವಿ.
ಏಯ್ಟಿ ಪರ್ಸೆಂಟ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡಬೇಕಾದ್ರೆ ಕಾನ್ವರ್ಸೇಷನ್ ಅಲ್ಲಿ ಪಾಸ್ಟ್ ಪ್ರೆಸೆಂಟ್ ಬರೋದು. ಅದರಲ್ಲೂ ಪಾಸ್ಟ್ ಅಲ್ಲಿ ಯಾವ್ದು ಬರುತ್ತೆ, ಪ್ರೆಸೆಂಟ್ ಅಲ್ಲಿ ಯಾವ್ದು ಬರುತ್ತೆ, ಅದರಲ್ಲಿ ನಾಲ್ಕು ಡಿವಿಷನ್ ಇದೆ, ಅದನ್ನ ಆಮೇಲೆ ನೋಡೋಣ. ಫ್ಯೂಚರ್ ಬಹಳ ಕಡಿಮೆ. ಫ್ಯೂಚರ್ ನಾವು ಜಾಸ್ತಿ ಯೂಸ್ ಮಾಡೋದಿಲ್ಲ ಲ್ಯಾಂಗ್ವೇಜ್ ಅಲ್ಲಿ, ಟ್ವೆಂಟಿ ಪರ್ಸೆಂಟ್ ಮಾತ್ರ ಯೂಸ್ ಮಾಡೋದು. ನಾಳೆ ಹೋಗ್ತೀಯಾ, ಇವತ್ತು ನಿನ್ನೆದೇ ವಿಷಯಗಳು ನಡೀತಾ ಇರ್ತವೆ ಹೊರತು ನಾಳೆ ಬಗ್ಗೆ ಫ್ಯೂಚರ್ ಬಗ್ಗೆ ಜಾಸ್ತಿ ಕಾನ್ವರ್ಸೇಷನ್ ಇಲ್ಲ. ಹಾಗಾಗಿ ಇದನ್ನ twenty percent twenty to thirty percent use ಮಾಡ್ತೀವಿ ಕಾಮನ್ ಆಗಿ. ಬಟ್ ನಾವು ಜಾಸ್ತಿ ಯೂಸ್ ಮಾಡೋದು ಯಾವುದು? ಪ್ರೆಸೆಂಟ್ ಮತ್ತೆ ಪಾಸ್ಟ್. ಓಕೆ, ಅರ್ಥ ಆಯ್ತಲ್ಲ? ಸೊ ಜಸ್ಟ್ ಈಗ ಒಂದು ಎಕ್ಸಾಂಪಲ್, ಈಗ ಐ ಅಂತ ನಾನು ತಗೊಂಡು ನಿಮಗೆ ಐಗೆ ನಾನು ವಾಸ್ ಹಾಕಿದ್ದೀನಿ, ಆಮ್ ಹಾಕಿದ್ದೀನಿ, will be ಹಾಕಿದ್ದೀನಿ. Will be ಎಲ್ಲದಕ್ಕೂ ಒಂದೇ ಇರುತ್ತೆ, ವಾಸ್ ಮತ್ತೆ ಆಮ್ ಚೇಂಜ್ ಆಗುತ್ತೆ. ಓಕೆ, ಸೊ ಈಗ still it depends upon your activities. ನಾವು ಏನಾದ್ರೂ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಆಕ್ಟಿವಿಟೀಸ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಏನ್ ಬೆಳಗ್ಗೆಯಿಂದ ಆಕ್ಟಿವಿಟೀಸ್ ಮಾಡಿದ್ವಿ. ಸೊ ಇಲ್ಲಿ ನಾನು ನಿಮಗೆ ಪಾಸ್ಟ್ ಅಂತ ಹೇಳಿದೆ, ಇಲ್ಲಿ ನಿಮ್ಮ ಆಕ್ಟಿವಿಟಿ ಚೇಂಜ್ ಮಾಡಿದ್ರೆ, ಇಲ್ಲ ನಾನು ಜಸ್ಟ್ ವಾಸ್ ಅಂತ ಹಾಕಿದ್ದೀನಿ ಅಷ್ಟೇ. ಹಾಕ್ಬಿಟ್ಟು ಮುಂದೆ ವಾಸ್ ಆದ್ಮೇಲೆ ಏನೂ ಇಲ್ಲ, ಮೈನ್ ವರ್ಬ್ ಏನೂ ಇಲ್ಲ. Was itself is a verb. I was a student. See, I was a student ಅಂತ ನಾನು ವಿದ್ಯಾರ್ಥಿ ಆಗಿದ್ದೆ, ನಾನೇನೋ ಮಾಡ್ತಾ ಇದ್ದೆ ಅಂತಿಲ್ಲ, ನಾನು ಆಗಿದ್ದೆ ಅಷ್ಟೇ. ನಾನು ಖುಷಿಯಾಗಿದ್ದೆ, ನಾನೇನೋ ಮಾಡ್ತಾ ಇದ್ದೆ ಅಂತಲ್ಲ. ನಾನು ಶಾಲೆಯಲ್ಲಿದ್ದೆ, ನಾನು ಎಲ್ಲೋ ಇದ್ದೆ, ಆದ್ರೆ ಏನೋ ಮಾಡ್ತಾ ಇದ್ದೆ ಅಂತ ನಾನು ಹೇಳ್ತಾ ಇಲ್ಲ. ಕ್ರಿಯೆ ಬಂತು ಅಂತ ಹೇಳಿದ್ರೆ ಸ್ವಲ್ಪ ಚೇಂಜ್ ಆಗೋದಿಲ್ಲ. ಕ್ರಿಯೆ ಬಂತು ಅಂತ ಹೇಳಿದ್ರೆ ಅದು ಏನ್ ಬದಲಾವಣೆ ಆಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಷ್ಟೇ. ಓಕೆ, ಸೊ ಇಲ್ಲಿ ನಾವು ಜಸ್ಟ್ ನಾನು ನನ್ನ ಇರುವಿಕೆ, ನನ್ನ ಎಕ್ಸಿಸ್ಟೆನ್ಸ್, ನಾನೇನೋ ಮಾಡ್ತಾ ಇದ್ದೆ ಅಂತ, ನಾನೇನಾದ್ರೂ ಮಾಡದೆ ಮಾಡ್ತಾ ಇದ್ದೀನಿ, ನಾಳೆ ಮಾಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ನಾವು ಕ್ರಿಯೆ ಸೇರಿಸಿದಂಗಾಗುತ್ತೆ. ಅದಕ್ಕೆ ಸ್ವಲ್ಪ ಚೇಂಜಸ್ ಎಲ್ಲ ಆಗುತ್ತೆ, ಅದನ್ನು ನೋಡ್ಬೇಕಾಗುತ್ತೆ. ಓಕೆ, ರೈಟ್, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಆಮೇಲೆ ಈ ಭೂತಕಾಲನ, ಈಗ ಭೂತಕಾಲನ ನೋಡಿ, I was a student. ಹಾ, ಈಗ ನಾನು ಹೇಳಿದ್ನಲ್ವಾ, ಇಲ್ಲಿ I was a student, I was happy, I was at the school, I was eight years old. ಇಲ್ಲಿ ನನ್ನ ಕ್ರಿಯೆ ಯಾವುದು ಇಲ್ಲ. ಕ್ರಿಯೆ ಏನು? ನನ್ನ ಇರುವಿಕೆ ಅಷ್ಟೇ. ನಾನೇನು ಮಾಡ್ತಾ ಇಲ್ಲ ಅಥವಾ ನಾನೇನು ಮಾಡಿಲ್ಲ, ನಾನು ನಾಳೆ ಏನು ಮಾಡೋದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಇದು ಜನರಲ್ ಆಗಿ without verb, without main verb.